ಹಾಯ್, ಹಲೋ, ನಮಸ್ಕಾರ. ಬೆಳಗಿನ ಶುಭೋದಯ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಿವತ್ತು ಹುಚ್ಚಂಗಿದುರ್ಗಕ್ಕೆ ಬಂದಿದ್ದೀನಿ. ಹಾಗೆ ದೇವಸ್ಥಾನನ ತೋರಿಸೋಣ ಅಂತ ಬಂದಿದ್ದೀನಿ. ನಮ್ಮ ಪೂಜೆನೂ ಎಲ್ಲ ಆಗುತ್ತೆ ಅಂತ. ಸೊ ಇದು ಪಾದ. ಹಾಗೆ ಇಲ್ಲಿಂದ ಮೆಟ್ಲನ್ನು ಹತ್ಕೊಳ್ತಾ ಹೋದರೆ ಸೀದಾ ದೇವಸ್ಥಾನ ಸಿಗುತ್ತೆ.
ಸೊ ಇವಾಗ ನಾವು ದೇವಸ್ಥಾನದ ಮುಂಭಾಗದಿಂದ ಹೋಗ್ತಾ ಇದ್ದೀವಿ. ಬೆಟ್ಟ ಹತ್ತಿ ಪೂಜೆ ಮುಗಿಸ್ಕೊಂಡು ಆ ಕಡೆ ಹಿಂಭಾಗದಿಂದ ತೋರಿಸ್ತೀನಿ ಬನ್ನಿ.
ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಬೆಟ್ಟನ ಹತ್ಕೊಂಡು ಹೋಗ್ಬೇಕು. ಇದು ಹತ್ಕೊಂಡು ಹೋದ್ಮೇಲೆ ಈ ಥರ ಕಾಣುತ್ತೆ ನೋಡಿ. ಹಿಂದ್ಗಡೆಯಿಂದ ನೋಡಿದರೆ ವ್ಯೂ ನೋಡಿ, ಸಖತ್ತಾಗಿದೆ. ಅಂತೂ ಫೈನಲ್ ಆಗಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಇಲ್ಲಿಂದ ನೋಡಿ, ಇಲ್ಲಿಂದ ಕಾಣಿಸುತ್ತೆ ನಿಮಗೆಲ್ಲ. ಹೋಗ್ತಾ ಹೋಗ್ತಾ ಹತ್ತಿರದಿಂದ ತೋರಿಸ್ತೀನಿ ನಿಮಗೆ. ನೆಕ್ಸ್ಟು ಬನ್ನಿ ಹೋಗೋಣ ಅಲ್ಲಿಗೆ.
ಇವಾಗ ಫೈನಲ್ ಆಗಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ದೇವಸ್ಥಾನದ ಒಳಗೆ ಹೋಗೋಣ, ತೋರಿಸ್ತೀನಿ ನಿಮ್ಗೆ ದೇವಸ್ಥಾನ. ಸೊ ನೋಡಿ, ಇದೆ ದೇವಸ್ಥಾನ. ಒಳಗೆ ಹೋಗೋಣ. ಸೀದಾ ಒಳಗೆ ಹೋಗಿ ತೋರಿಸ್ತೀನಿ ಬನ್ನಿ.
ನೋಡಿ, ಇದೇ ಮೇನ್ ದೇವಸ್ಥಾನ, ಶ್ರೀ ಕ್ಷೇತ್ರ ಹುಚ್ಚಂಗಮ್ಮ ದೇವಿ ದೇವಸ್ಥಾನ ಇದು.
ನೋಡಿ,
ಸೊ ಇಲ್ಲಿಂದ ಒಳಗೆ ಹೋಗೋಣ.
ಇಲ್ಲಿನ ಉಸ್ತುವಾರಿನ ಅರಸೀಕೆರೆ ಪೊಲೀಸ್ ಠಾಣೆಯವ್ರು ತಗೊಂಡಿದ್ದಾರೆ. ಸೊ ಅಲ್ಲೆಲ್ಲ ತಮ್ಮ ತಮ್ಮ ಕಾಯಿಗಳನ್ನ ತಾವೇ ಹಿಡ್ಕೊಂಡು ಪೂಜೆನ ಇಲ್ಲೇ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ದರ್ಶನ ಮಾತ್ರ ಒಳಗೆ. ಹಾ, where is Gandhi? So ಇಲ್ಲಿ ಪೂಜೆ ಆದ್ಮೇಲೆ ಸೀದಾ ಇಲ್ಲಿಂದ ಒಳಗೆ ಹೋಗಿ ಒಳಗೆ ಮಾತ್ರ ದರ್ಶನ ಇರುತ್ತೆ. ಸೊ ದರ್ಶನ ಹತ್ರ ಹೋಗೋಣ ಬನ್ನಿ. ಒಳಗಡೆ ಗರ್ಭಗುಡಿ ಹತ್ರ ಹೋಗೋಣ.
ಸೊ ಇಲ್ಲಿ ಕಾಯಿನ್ಗಳನ್ನ ಏನಕ್ಕೆ ಹಾಕ್ತಾರೆ ಅಂತೇಳಿ ನಿಮಗೆಲ್ಲ ಗೊತ್ತಿದೆ, ಏನಕ್ಕೆ ಅಂಟಿಸ್ತಾರೆ ಅಂತ ನಿಮ್ಗೆ ಗೊತ್ತು, ಕಮೆಂಟ್ ಮಾಡಿ.
ಶರಣೆನ್ನಿ ಲೋಕಮಾತೆಗೆ ಕೆಂಚಮ್ಮಗೆ, ಶರಣೆನ್ನಿ ಆದಿಶಕ್ತಿಗೆ, ಶರಣೆನ್ನಿ ಉತ್ಸವಾಂಬೆಗೆ.
ಸೊ ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.